ನಮ್ಮ ಕರ್ನಾಟಕದ ಎರಡನೇ ರಾಜಧಾನಿ ಹುಬ್ಬಳ್ಳಿ ಧಾರವಾಡದಲ್ಲಿ ಮತ್ತೊಂದು ಅತ್ಯಂತ ದೊಡ್ಡ ಅಹಿತಕರ ಘಟನೆ ನಡೆದಿದೆ. ಇವತ್ತು ಈ ಘಟನೆಗಳು ಯಾಕೆ ಈ ರೀತಿ ಆಗ್ತಾ ಇದಾವೆ ಅನ್ನೋದ್ರ ಬಗ್ಗೆ ವಿಚಾರ ಮಾಡುವಂತ ಸಮಯ ಬಂದಿದೆ. ಯಾಕಂದ್ರೆ ಕೆಲವು ದಿನದಿಂದ ನೇಹಾ ಹಿರೇಮಠದ ಹತ್ಯೆ ಆಗಿತ್ತು. ಆ ಮಾಡಿದ ಹುಡುಗ ಇವತ್ತು ಏನು ಅರೆಸ್ಟ್ ಮಾಡಿ ಹಂಗೆ ಒಳಗಿಟ್ಟಾರಲ್ಲೇ, ಏನು ಆಕ್ಷನ್ ಆಗ್ತೈತಿ ಫರ್ದರ್ ಗೊತ್ತಿಲ್ಲ. ಅದಾದ ಸ್ವಲ್ಪ ದಿನಕ್ಕೆ ಈ ಹುಡುಗ ಬಂದು ಮತ್ತೆ ಇವತ್ತಿಲ್ಲಿ ಅಂಜಲಿ ಅನಾಥ ಬಾಲ್ಕಿ, ತಾಯಿ ಇಲ್ದಂತ ಬಾಲ್ಕಿ, ಅಕ್ಕಿ ಮನೆಗೆ ಬಂದ ಇಷ್ಟೆಲ್ಲ ಸುತ್ತಮುತ್ತಲು ಇರುವಂತ ಜನ ಇರುವಂತ ಏರಿಯಾದಲ್ಲಿ ಬಂದು ನೇಹಾ ಹಿರೇಮಠಕ್ಕೆ ಹೆಂಗೆ ಹತ್ಯೆ ಮಾಡೇನಿ ಅದೇ ಟೈಪ್ ನಿನ್ಗೂ ಹತ್ಯೆ ಮಾಡ್ತೇನೆ ಅಂತ ಹೇಳಿ ಹೇಳಿ ಹತ್ಯೆ ಮಾಡಿದಂತ ಪರಿಸ್ಥಿತಿ ಇವತ್ತು ಬಂದೈತಿ. ಇದೆಲ್ಲ ಆಗಾಕ ಕಾರಣ ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಸಂಪೂರ್ಣವಾಗಿ ಕುಸಿದು ಹೋಗೈತಿ. ಯಾಕೆ ಕಾನೂನು ಸುವ್ಯವಸ್ಥೆ ಕುಸಿದು ಹೋಗ್ತೈತಿ? ಇವತ್ತು ಅಧಿಕಾರ ನಡೆಸಬೇಕಾದಂಥ ಪೊಲೀಸರು, ಕಾನೂನು ಸುವ್ಯವಸ್ಥೆ ಕಾಯ್ದು ಕಾಯ ಕಾಯಬೇಕಾದಂಥ ಪೊಲೀಸರು ಅವರು ತಮ್ಮ ಟ್ರಾನ್ಸ್ಫರ್ಗಳನ್ನು ಅವ್ರು ತಾವು ಯಾವ್ದೋ ಪೋಸ್ಟಿಂಗ್ ಮಾಡ್ಬೇಕಂತಂದ್ರೆ ದುಡ್ಡು ಕೊಟ್ಟು ಬರುವಂಥ ಪರಿಸ್ಥಿತಿ ಆದಾಗ ಇವತ್ತು ಟ್ರಾ ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ಇರಲಿ, ಡಿ ಸಿ ಪಿ ಇರಲಿ, ಎ ಸಿ ಪಿ ಇರಲಿ ಅಥವಾ ಕಮಿಷನರ್ ಇರಲಿ, ಇವರೆಲ್ಲರೂ ತಮ್ಮ ಟ್ರಾನ್ಸ್ಫರ್ಗಳ ಸಂಬಂಧ ದುಡ್ಡು ಕೊಟ್ಟು ಬಂದಾಗ ಅವ್ರು ಎಲ್ಲಿಂದ ಆ ದುಡ್ಡು ತೆಗಿಬೇಕು ಹೊರಗೆ? ಅವ್ರದ್ದು ದುಡ್ಡು ತೆಗೆಯೋದು ಈ ರೀತಿ ಕ್ರಿಮಿನಲ್ ಆಕ್ಟಿವಿಟಿ ಮಾಡುವಂಥವ್ರಿಂದ, ಯಾರು ಕೆಟ್ಟ ಕೆಲಸ ಮಾಡ್ತಿರ್ತಾರ ಅಂಥವ್ರಿಂದ, ರಿಯಲ್ ಎಸ್ಟೇಟ್ ದಂಧೆ ಯಾರು ಮಾಡ್ತಿರ್ತಾರ ಅವ್ರ ಕಡೆಯಿಂದ ಅವ್ರ ಕಡೆಯಿಂದನೇ ಇವ್ರು ದುಡ್ಡು ತೆಗಿಯೋದಕ್ಕೆ. ಈ ಪೊಲೀಸರು ತಾವಾಗೆ ಹೋಗಿ ಗಾಂಜಾ ಮಾರೋದಿಲ್ಲ, ತಾವಾಗೆ ಹೋಗಿ ಯಾರ್ದೋ ಒಂದು ರಿಯಲ್ ಎಸ್ಟೇಟ್ ದಂಧೆ ಇತ್ತು ತಾವು ಡೈರೆಕ್ಟ್ಲಿ ನಿಂತ್ಕೊಳ್ಳೋದು ನೆಕ್ಸ್ಟ್ ಮಾಡ್ತಾರೆ. ಅವರು ಯಾವಾಗಿದ್ರು ಈ ಕೆಲಸ ಮಾಡೋದು ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಇಂದ, ದುಷ್ಟ ಶಕ್ತಿಗಳಿಂದ ಅವ್ರು ಈ ರೀತಿ ಕೆಲಸ ಮಾಡಿಸ್ತಾರೆ. ಅವರು ಪೊಲೀಸ್ ಸ್ಟೇಷನ್ ಸುತ್ತಮುತ್ತಲ ಅಳದಾರ ಅವ್ರನ್ನ ಕರ್ಕೊಂಬಂದು ಅವ್ರನ್ನ ಮೀಡಿಯೇಟರ್ ಮಾಡಿ ಅವ್ರ ಥ್ರೂ ಯಾರ್ದಾರ ಜಾಗ ಬಿಡಿಸೋದು, ಯಾರ್ದಾರ ಜಾಗ ಹೊಡ್ಕೊಳ್ಳೋದು, ಅಥವಾ ಯಾರ್ದು ಪ್ರಾಸಿಕ್ಯೂಷನ್ ಮಾಡ್ತಾರ ಅಂಥವ್ರ ಕಡೆಯಿಂದ ರೊಕ್ಕ ತಗೊಳ್ಳೋದು, ಗಾಂಜಾ ಮಾರೋರ್ ಕಡೆಯಿಂದ ರೊಕ್ಕ ತಗೊಳ್ಳೋದು, ಇಸ್ಪೀಟ್ ಆಡ್ಸೋರ್ ಕಡೆಯಿಂದ ರೊಕ್ಕ ತಗೊಳ್ಳೋದು, ಈ ರೀತಿ ಕೆಲಸ ಪೊಲೀಸರು ಮಾಡಕತ್ರ ಅದನ್ನ ನೋಡ್ಬೇಕಾದಂಥ ರಾಜಕಾರಣಿಗಳಿಗೆ, ಅದನ್ನ ನೋಡ್ಬೇಕಾದಂಥ ಸರ್ಕಾರಕ್ಕೆ ನೋಡಕ್ ಆಗೋದಿಲ್ಲ. ಯಾಕಂದ್ರೆ ಅವ್ರ ಕಡೆಯಿಂದ ರೊಕ್ಕ ತಗೊಂಡು ಇವ್ರು ಟ್ರಾನ್ಸ್ಫರ್ ಮಾಡಿರ್ತಾರೆ. ಇವತ್ತು ಪೂರ್ತಿ ಇವತ್ತೇನು ಇವ ಈ ಘಟನೆಗಳಾಗತ್ತಾವ, ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಪ್ರಮಾಣದ ಕೊಲೆಗಳಾಗತ್ತಾವ, ಅತ್ಯಂತ ಹೆಚ್ಚು ಪ್ರಮಾಣದ ಕ್ರಿಮಿನಲ್ ಆಕ್ಟಿವಿಟೀಸ್ ಆಗತ್ತಾವ ಅಂತಂದ್ರೆ ಇದಕ್ಕೆ ಸಂಪೂರ್ಣ ಕಾರಣ ದೇ ರಾಜ್ಯದಲ್ಲಿ ನಡೆದಿರುವಂತ ಭ್ರಷ್ಟಾಚಾರ.
ಈ ಭ್ರಷ್ಟಾಚಾರ ಆಗ್ಲಿಲ್ಲ ಅಂತಂದ್ರ ಅಧಿಕಾರಿಗಳಿಗೆ ಕೇಳ್ಬೇಕು. ಅವಾಗ ಭ್ರಷ್ಟಾಚಾರ ನಿಂತ್ರೆ ಒಮ್ಮಿಂದೊಮ್ಮೆಲೆಗೆ ಅಧಿಕಾರಿಗಳು ಸುಧಾರಿಸ್ತಾರಂತ ನಾ ಹೇಳುದಿಲ್ಲ. ಆದ್ರೆ ಅಧಿಕಾರಿಗಳಿಗೆ ಕೇಳಾಕ ಒಂದು ಮಾನಸಿಕ ಧೈರ್ಯ ಇರ್ತೈತಿ, ಅಧಿಕಾರಿಗಳು ಆಕ್ಷನ್ ಮಾಡಿ ತೊಳಕ್ ಆಗ್ತೈತಿ. ಇವತ್ತು ನೀವು ಅವ್ರಿಗೆ ರೊಕ್ಕ ಕೊಟ್ಟು ಟ್ರಾನ್ಸ್ಫರ್ ಮಾಡಿ ಅವ್ರಿಗೆ ಏನ್ ಕೇಳ್ತೀರ? ಅವ್ರು ಕೇಳುವಂತ ಪರಿಸ್ಥಿತಿ ನೀವಿಲ್ಲ. ಇವತ್ತು ವೀರಾಪುರ ಓಣಿ ಅಗದಿ ಇದೊಂಥರ ಶಹರದಲ್ಲಿದ್ರು ಕೂಡ, ಸಿಟಿಯಲ್ಲಿ ಹುಬ್ಬಳ್ಳಿ ನಗರ ಶಹರದಲ್ಲಿದ್ರು ಕೂಡ ಗ್ರಾಮೀಣ ವಾತಾವರಣ ಇರುವಂತ ಒಂದು ಪ್ರದೇಶ. ಇಲ್ಲೇ ಈ ಓಣ್ಯಾಗ ಹೇಳೋರು ಕೇಳೋರು ಹಿರಿಯರು ಎಲ್ಲಾರು ಅದಾರ. ಆದ್ರೆ ಇವತ್ತು ಅವ್ರ ಪರಿಸ್ಥಿತಿ ಹೆಂಗಾಗೈತೆ ಅಂತಂದ್ರ ಯಾರು ನಮ್ಮ ಮಾತು ಕೇಳದಂತ ಪರಿಸ್ಥಿತಿ ಆಗ್ಬಿಟ್ಟೈತಿ. ಯಾಕಂದ್ರೆ ಹುಡುಗರೆಲ್ಲಾರು ಗಾಂಜಾ ಹೊಡ್ಕೊಂತ ಅಡ್ಡಾಡ್ತಾರ, ಸೆರೆ ಕುಡ್ಕೊಂತ ಅಡ್ಡಾಡ್ತಾರ, ನಮ್ಮ ಮಾತು ಯಾರು ಕೇಳೋದಿಲ್ಲ ಅನ್ನುವಂಥ ಪರಿಸ್ಥಿತಿ ಇವತ್ತು ಇಲ್ಲೆಲ್ಲ ಹಿರಿಯರು ಎಕ್ಸ್ಪ್ರೆಸ್ ಮಾಡತ್ತಾರ. ಇದನ್ನ ಕಂಟ್ರೋಲ್ ಮಾಡುವಂತ ಕೆಲಸ ಇವತ್ತು ರಾಜ್ಯದಲ್ಲಿ ಆಗುವಂತದ್ದು ಅವಶ್ಯಕತೆ ಐತಿ. ಮೊಟ್ಟ ಮೊದಲು ಈ ರೀತಿ ಗಾಂಜಾ, ಅಕ್ರಮ ಸರಾಯಿ, ಅಕ್ರಮ ದಂಧೆಗಳು ನಡೆಸುವಂತವ್ರು ಯಾರದಾರ ಅವ್ರ ಮೇಲೆ ಆಕ್ಷನ್ ತೆಗೆದುಕೊಳ್ಬೇಕಾಗ್ತದೆ. ಯಾವುದೋ ಒಂದು ಕಾನೂನುಕ್ಕಿಂತ ಕಾನೂನಿನ ಬಗ್ಗೆ ಭಯ ಏನೈತಲ್ಲ ಅದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಇವತ್ತು ಕಾನೂನಿನ ಬಗ್ಗೆ ಭಯನ ಹೋಗ್ಬಿಟ್ಟೈತಿ. ನಾವೇನಾದ್ರೂ ಮಾಡಿದ್ರು ಮಾ ದಕ್ಕಿಸ್ಕೊಂತೀವಿ ಅಂತ ಈ ರೀತಿಯ ವಾತಾವರಣ ಹುಡುಗರಲ್ಲಿ ಬಂದೈತಿ. ಇವತ್ತು ಎಷ್ಟೋ ಜನ ರಾಜಕಾರಣಿಗಳ ಚಿಕ್ಕ ಪುಟ್ಟ ರಾಜಕಾರಣಿಗಳ ಮಕ್ಕಳ ಅವರ ಪೊಲೀಸ್ ಸ್ಟೇಷನ್ ಸುತ್ತ ನಿಂತು ಅವರ ಎಲ್ಲ ಕ್ರಿಮಿನಲ್ ಆಕ್ಟಿವಿಟೀಸ್ದಾಗ ಇನ್ವಾಲ್ವ್ ಅದಾರ ಅಂತ ಹೇಳಿ ಇಲ್ಲಿ ಬಹಳ ದೊಡ್ಡ ಪ್ರಮಾಣದ ಆರೋಪ ಬರತೈತಿ. ಅವ್ರ ಜೊತೆನ ಅಡ್ಡಾಡೋರು ಎಲ್ಲಾರು ಈ ರೀತಿಯ ಅಕ್ರಮ ದಂಧೆ ಮಾಡಾತಾರ ಅಂದ್ಕೊಳ್ಳಿ, ಅವ್ರಿಗೊಂದ್ ರೀತಿ ಕಾನೂನು ಕಾನೂನಿನ ಪ್ರೊಟೆಕ್ಷನ್ ಸಿಕ್ಕಂಗಾಗೈತಿ, ರಾಜಕಾರಣದ ಪ್ರೊಟೆಕ್ಷನ್ ಸಿಕ್ಕಂಗಾಗೈತಿ. ಅದಕ್ಕೆ ಇಡೀ ರಾಜ್ಯದಲ್ಲಿ ಇವತ್ತು ಈಗಾದ್ರೂ ಕೂಡ ಎಲೆಕ್ಷನ್ ಮುಗೀತು, ಈಗಾದ್ರೂ ಕೂಡ ಜನರ ಬಗ್ಗೆ ಕಾಳಜಿ ಮಾಡುವಂತ ಕೆಲಸ ಸಿದ್ದರಾಮಯ್ಯನವರು ಮಾಡ್ಲಿ, ಕಾನೂನು ಸುವ್ಯವಸ್ಥೆ ಬಗ್ಗೆ ಅವ್ರ ಲಕ್ಷ್ಯ ವಹಿಸ್ಲಿ. ಏನು ದೇಶದ ರಾಜ್ಯದಲ್ಲಿ ದೇಶದಲ್ಲಿ ಇರದಂತ ಭ್ರಷ್ಟಾಚಾರ ಇವತ್ತೇನಿಲ್ಲ ನಮ್ಮ ರಾಜ್ಯದಲ್ಲಿ ನಡೆದೈತಿ, ಈ ಭ್ರಷ್ಟಾಚಾರದ ಬಗ್ಗೆ ಕಣ್ ತೆಗೆದು ನೋಡ್ಲಿ. ಬರೇ ನಾವು ದಲಿತರ ಪರ, ಹಿಂದುಳಿದವ್ರ ಪರ, ಹೆಣ್ಮಕ್ಳ ಪರ ಅಂತ ಹೇಳಿದ್ರೆ ನಡೆಯೋದಿಲ್ಲ, ಅದನ್ನ ತಮ್ಮ ಕಾರ್ಯರೂಪದಲ್ಲಿ ಮಾಡಿ ತೋರಿಸ್ಬೇಕಾಗ್ತದೆ. ಎಲ್ಲಾದು ಸರ್ಕಾರದಾಗ ಬರೇ ನಾವು ಏನೋ ಒಂದು ದುಡ್ಡು ಕೊಟ್ಟಿವಿ ಅಂತಂದ್ರೆ ಆಗೋದಿಲ್ಲ. ನಿಜವಾಗಿ ಎಲ್ಲೇ ಹೆಣ್ಮಕ್ಳ ಮೇಲೆ ತೊಂದರೆ ಆಗ್ತೈತಿ, ನಿಜವಾಗಿ ಎಲ್ಲೇ ಬಡವರಿಗೆ ತೊಂದರೆ ಆಗ್ತೈತಿ. ಯಾವ ಕುಟುಂಬಗಳು ಇವತ್ತು ಅಕ್ರಮ ಸರಾಯಿ ಕುಡಿದು ಮುಂಜಾನೆ ನಾಲ್ಕು ಗಂಟೆಗೆ ಸೆರೆ ಅಂಗಡಿಗೆ ಸರಿ ಶುರು ಆಗ್ತಾವಂತ, ನಾಲ್ಕು ಗಂಟೆಗೆ ಸೆರೆ ಅಂಗಡಿ ಕುಡಿದು ಅವ್ರ ಮನೆತನ ನೀವು ಒಂದ್ ಕಡೆ ಹಾಳು ಮಾಡ್ತೀರಿ. ಆ ಹುಡುಗರಿಗೆ ಗಾಂಜಾ ಹೊಡೆದು ಅವ್ರ ಅವ್ರ ಪೂರ್ತಿ ಜೀವನ ಹಾಳು ಮಾಡುವಂಗ್ ಮಾಡ್ತೀರಿ. ಅದ್ರ ಸಂಬಂಧ ಎಲ್ಲಾರ ಕಡೆಯಿಂದ ದುಡ್ಡು ತೊಗೊಂತೀರಿ, ಭ್ರಷ್ಟಾಚಾರ ಮಾಡ್ತೀರಿ. ಇದು ನಿಲ್ಸುವಂತ ಅವಶ್ಯಕತೆ ಇವತ್ತೈತಿ. ಅದು ಮಾಡಿದ್ರೆ ಅವಾಗ ನೀವು ನಿಜವಾಗಿ ನೇಹಾಗಾಗ್ಲಿ ಅಂಜಲಿಗಾಗ್ಲಿ ಈ ರೀತಿಯ ಹೆಣ್ಮಕ್ಳಿಗೆ ನೀವು ನ್ಯಾಯ ಕೊಟ್ಟಂಗ ಆಕೈತಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಚ್ಛೆ. ನಾನು ಒತ್ತಾಯ ಮಾಡ್ತೇನೆ ಸರ್ಕಾರಕ್ಕೆ, ಈ ಕೂಡಲೇ ಇಲ್ಲೇ ಬಾಜುಕ ಸೋನಿಯಾ ಗಾಂಧಿ ನಗರದಾಗ ಹಿಂದೆ ಅಲಾಟ್ ಆದಂತ ಪ್ಲಾಟ್ಗಳು, ಖಾಲಿ ಪ್ಲಾಟ್ಗಳು ಭಾಳ ಅದಾವ. ಹಾ ಅಲ್ಲಿ ಸಾಕಷ್ಟು ಜನ ಮನಿ ಕಟ್ಕೊಂಡಿಲ್ಲ, ಅವು ಖಾಲಿನ ಅದಾವ. ಹಾ ಆ ತಾಯಿ ಇವತ್ತು ಬೇರೆ ಕಡೆ ಇಲ್ಲೇ ಕಲ್ಯಾಣ ಮಂಟಪದಾಗ ಅಮ್ಮ ವಯಸ್ಸಾಗೈತೆ ಆ ಮುದುಕಿ ಕೂಡ ಕಲ್ಯಾಣ ಮಂಟಪದಲ್ಲಿ ಮುಸುರಿ ಅದು ತೊಳೆದು ಜೀವನ ಮಾಡ್ತಿರ್ತಾಳೆ. ಈ ಮನಿ ಕೂಡ ಇದ್ದಂತ ಮನಿ ಕೂಡ ಬಿಡ್ರಿ ಅಂತೇಳಿ ಮನಿ ಮಾಲಕರು ಅವ್ರಿಗೆ ಕಂಪ್ಲೇಂಟ್ ಮಾಡ್ಯಾರ ಅಂತೇಳಿ ನಾ ಕೇಳಿದೆ. ಹಾಗಾಗಿ ಇಮಿಡಿಯೇಟ್ಲಿ ಈಗ ಅಲ್ಲೇನು ಸೋನಿಯಾ ಗಾಂಧಿ ನಗರದಾಗ ಅಲ್ಲಿ ಖಾಲಿ ಪ್ಲಾಟ್ ಅದಾವ, ಅದ್ರಾಗ ಒಂದು ಪ್ಲಾಟ್ ಕೊಡ್ಬೇಕು. ಮತ್ತು ಸರ್ಕಾರದಿಂದ ಮನಿ ಕಟ್ಕೊಡಕ ಏನು ದುಡ್ಡು ಮನಿ ಕಟ್ಟಿದ್ದು ಅದ ಅಂತ ಮನಿ
ಮನೆ ಕಟ್ಟಿದ್ದ ಅದಾವ ಸರ್.
ಕಟ್ಟಿದ್ದು ಖಾಲಿ ಅದಾವ.
ಕಟ್ಟಿದ್ದ ರೀ ಅಲಾಟ್ಮೆಂಟ್ ಮಾಡಿಕೊಡ್ಲಿ. ಯಾಕಂದ್ರೆ ಅಲ್ಲಿ ಸರ್ಕಾರದ ಕಾನೂನು ಐತಿ, ಒಂದು ಸರ್ಕಾರದ ಒಂದು ಮನಿ ಕೊಟ್ಟ ಮೇಲೆ ಹದಿನೈದು ವರ್ಷ ಅಲ್ಲಿ ಇರ್ಲಿಲ್ಲ ಅಂತಂದ್ರೆ ಸರ್ಕಾರ ಅದನ್ನ ಮತ್ತೆ ವಾಪಸ್ ತಗೋಬಹುದು. ಈ ರೀತಿ ಹಿಂದೆ ಬೇರೆಯವ್ರಿಗೆ ಅಲಾಟ್ ಆಗಿದ್ದು ಇದ್ರು ಕೂಡ ಈಗ ಅಲ್ಲೇ ಯಾರು ಇಲ್ಲ ಅಂತಂದ್ರೆ ಆ ಮನೆಯನ್ನು ಇಮಿಡಿಯೇಟ್ಲಿ ಕಾರ್ಪೊರೇಷನ್ ತನ್ನ ಸ್ವಾಧೀನಕ್ಕೆ ತೆಗೆದುಕೊಂಡು ಇಮಿಡಿಯೇಟ್ಲಿ ಅದನ್ನ ಅಲಾಟ್ಮೆಂಟ್ ಮಾಡಿಕೊಡ್ಬೇಕು. ನಾ ಸರ್ಕಾರಕ್ಕೆ ಅದನ್ನ ಒತ್ತಾಯ ಮಾಡ್ತೇನೆ. ಅದಷ್ಟಲ್ಲ, ಈ ನೊಂದ ಕುಟುಂಬಕ್ಕೆ ಏನೂ ಇಲ್ಲ ಅವ್ರಿಗೆ ಪಾಪ. ನಿನ್ನೆ ನೋಡ್ರಿ, ಅವ್ರ ತಂಗಿ ಮತ್ತೆ ಇನ್ನೊಬ್ಬಕ್ಕೆ ವಿಷ ತೊಗೊಂಡು ಕುಡಿದು ಇದು ಮಾಡ ಯಾಕೆ ಫಿನಾಲ್ ತೊಗೊಂಡು ಕುಡಿದು ಇವತ್ತು ಕೆ ಎಂ ಸಿ ಅಲ್ಲಿ ಅಡ್ಮಿಟ್ ಆಗೈತಿ ಇನ್ನೊಂದು ಹುಡುಗಿ ಕೂಡ. ಅದ್ರ ಕೂಡ ಏನಾಗ್ತೈತಿ ಗೊತ್ತಿಲ್ಲ. ಯಾಕಂದ್ರೆ ಇದು ವಿಷ ಕುಡ್ದಾಗಿದ್ದಾರೆ ಎಫೆಕ್ಟ್ ಗೊತ್ತಾಕ ಎರಡು ಮೂರು ದಿನ ಹಿಡಿತೈತಿ. ಸೊ ಅದು ಕೂಡ ಏನೈತಿ ಗೊತ್ತಿಲ್ಲ. ಯಾಕಂದ್ರೆ ಜೀವನದಲ್ಲಿ ನಿರಾಶೆ, ಜೀವನದಲ್ಲಿ ನಮ್ ಮುಂದೆ ಏನಪ್ಪಾ ಅನ್ನುವಂಥ ಪ್ರಶ್ನೆ ಬಂದಾಗ ಈ ರೀತಿಯ ಸ್ಟೆಪ್ಸ್ ತಗೊಳ್ಳೋಂಗ ಆಕೈತಿ. ಮತ್ತ ಆ ಹುಡುಗ ಯಾರು ಅರೆಸ್ಟ್ ಮಾಡ ನಾವು ಮತ್ತೆ ಅದೇ ರೀತಿ ಧಮಕಿ ಮಾಡಿದಾನಂತ, ಮತ್ ನಾನು ಮಾಡ್ತೀನಿ, ಅದ್ ಮಾಡ್ತೇನೆ, ಇದ್ ಮಾಡ್ತೇನೆ ಅಂತ. ಹಂಗಾಗಿ ಹೆದರಿ ಹೆಣ್ಣು ಹುಡುಗರು ಮಾಡ್ತಾವ. ಅದಕ್ಕೆ ಅವ್ರಿಗೆ ಜೀವನದಲ್ಲಿ ಒಂದು ಭದ್ರತೆ, ನಮ್ಗೆ ನೋಡೋರು ಕೇಳೋರು ಅದಾರ, ಸರ್ಕಾರ ನಮ್ ರಕ್ಷಣೆ ಬರ್ತದೆ ಅನ್ನುವಂಥ ಭಾವನೆ ಕೊಡೋದು ಭಾಳ ಇಂಪಾರ್ಟೆಂಟು. ಮತ್ತು ಇವತ್ತ ಈ ರೀತಿಯ ಘಟನೆಗಳ ಆದಾಗ ಯಾರನ್ನೋ ಒಬ್ಬರನ್ನ ಐಡೆಂಟಿಫೈ ಮಾಡಿ ಅವ್ರಿಗೆ ಸಸ್ಪೆಂಡ್ ಮಾಡುವಂಥದ್ದು ಅಲ್ಲ. ಇಲ್ಲೇ ಸಿ ಪಿ ಐನ ಸಸ್ಪೆಂಡ್ ಮಾಡ್ಯಾರ, ಆ ಪೊಲೀಸರು ಸಸ್ಪೆಂಡ್ ಮಾಡ್ಯಾರ, ಎ ಸಿ ಪಿನ ಯಾಕೆ ಸಸ್ಪೆಂಡ್ ಮಾಡಿಲ್ಲ? ಅದ್ರ ಮೇಲಿನವ್ರಿಗೆ ಇನ್ನೂ ಯಾಕೆ ಸಸ್ಪೆಂಡ್ ಮಾಡಿಲ್ಲ? ಇದ್ರ ಬಗ್ಗೆ ಸರ್ಕಾರ ಉತ್ತರ ಕೊಡ್ಬೇಕಾಗತ್ತೆ.
ಸರ್, ಡಿ ಸಿ ಪಿ ಅವ್ರದ್ದೊಂದು ಸಸ್ಪೆಂಡ್ ಆಗಿದೆ.
D C P ಯಾಕೆ ಮಾಡಿಲ್ಲ?
D C P ಸರ್, ಅದಕ್ಕಿಂತ ಹೆಚ್ಚಿಂದು ಯಾರಿಗೆ ವಿಶ್ವ ಅದಲ್ಲ, ವಿಶ್ವನ ಜೊತೆ ಆ ಕ್ರೈಮ್ ಸಿಬ್ಬಂದಿಗಳು ಕಳೆದ ಎರಡು ತಿಂಗಳಿಂದ ನಿರಂತರವಾಗಿ ಸಂಪರ್ಕ ಇದ್ದಾರೆ.
ರಾಜೀವ್ ಸಸ್ಪೆಂಡ್ ಆಗಿದೆ.
ಯಾಕೆ ಅವ್ರನ್ನ ಕಾಲ್ ಲಿಸ್ಟ್ ತೆಗೆದು ಅವ್ರಿಗೆ ಯಾಕೆ ಅವ್ರ ಮೇಲೆ ಯಾಕೆ ಕ್ರಮ ಇಲ್ಲ?
ಕರೆಕ್ಟ್, ನೀವೇನು ಹೇಳತ್ತೀರ ಅದು ಕರೆಕ್ಟ್ ಐತೆ. ಅವನ ಜೊತೆ ಯಾರು ಸಹ ಅಕ್ರಮವಾಗಿ ಅದಾರ, ಸಂಪರ್ಕದಾಗ ಅದಾರ, ಅವ್ರ ಮೇಲೆ ಆಕ್ಷನ್ ತೊಗೊಂಡಿಲ್ಲ ಇವರು. ಅವ್ರ ಮೇಲೆ ಆಕ್ಷನ್ ತೆಗೆದುಕೊಳ್ಳುವಂತ ಅವಶ್ಯಕತೆ ಐತೆ. ನಾ ಹೇಳಿದ್ದೆಲ್ಲ ಇದೆಲ್ಲ ಹ್ಯಾಂಡ್ ಇನ್ ಗ್ಲೌ, ಸುಮ್ಮ ಕಣ್ಣು ಒರೆಸೋ ತಂತ್ರ ಮಾಡಾತಾರ. ಇವತ್ತು ಈ ರೀತಿಯ ಕೆಲಸ ಯಾರು ಮಾಡಾತಾರ ಎಲ್ಲಾ ಪೊಲೀಸರು, ಅವ್ರನ್ನೆಲ್ಲಾರು ಸಾರ ಸಗಟಾಗಿ ಅವ್ರ ಮನೆಗೆ ಕಳ್ಸುವಂತ ಕೆಲಸ ಮಾಡಿ. ಆಮೇಲೆ ಈ ಏನ್ ಪೊಲೀಸರು ಏನದಾರಲ್ಲ, ಎಸ್ ಪಿ ವಿಶೇಷವಾಗಿ ಕೆಳಗೆ ಪೊಲೀಸರು ಪಿ ಎಸ್ ಐ ಕೆಳಗಿನ ಪೊಲೀಸರು ಏನದಾರಲ್ಲ, ಅವ್ರನ್ನ ಜಿಲ್ಲೆಯಿಂದ ಹೊರಗೆ ಟ್ರಾನ್ಸ್ಫರ್ ಮಾಡುವಂತ ಅವಶ್ಯಕತೆ ಐತೆ. ಅದರಲ್ಲಿ ಕಾನೂನಲ್ಲಿ ಏನು ಅವಶ್ಯಕತೆ ಐತೆ ಆ ಕಾನೂನಲ್ಲಿ ಬದಲಾವಣೆ ಮಾಡಿ ಅವ್ರನ್ನ ಜಿಲ್ಲೆಯಿಂದ ಹೊರಗೆ ಟ್ರಾನ್ಸ್ಫರ್ ಮಾಡ್ಬೇಕು. ಅವ್ರು ಇಲ್ಲೇ ಬೇರೂರು ಕುತ್ಕೊಂಡು ಈ ಠಾಣೆಯಿಂದ ಆ ಠಾಣೆ ಹೋಗ್ತಾರ, ಆ ಠಾಣೆಯಿಂದ ಈ ಠಾಣೆ ಹೋಗ್ತಾರ. ಎಲ್ಲಾ ಕ್ರಿಮಿನಲ್ಸ್ಗಳ ಜೊತೆ ಇವರು ಸಾಮೀಲ್ ಇರ್ತಾರ, ಯಾರ ಮಾತು ಕೇಳುದಿಲ್ಲ. ಇಲ್ಲಿ ಇಟ್ಕೊಂಡು ಕ್ರಿಮಿನಲ್ ಆಕ್ಟಿವಿಟಿಗಳು ಮಾಡ್ತಾರೆ. ಹಾಗಾಗಿ ಕಾನೂನಲ್ಲಿ ಕೂಡ ಈ ಬದಲಾವಣೆ ಮಾಡುವಂತ ಅವಶ್ಯಕತೆ ಐತಿ. ಈ ಪೊಲೀಸ್ಗಳನ್ನ ಇವ್ರನ್ನ ಜಿಲ್ಲೆಯಿಂದ ಹೊರಗೆ ಟ್ರಾನ್ಸ್ಫರ್ ಮಾಡುವಂತ ಅವಶ್ಯಕತೆ ಐತಿ.
ಸರ್, ಈಗ ಬಹಳಷ್ಟು ಜನ ಸರ್ ನೀವೇ ಸರ್.
ಸರ್, ನಾಲ್ಕು ದಿನ ನಂತರ ಬರ್ತಾರೆ ಇಲ್ಲಿ ಸ್ಥಳೀಯ ಶಾಸಕರು ಮತ್ತು ಸ ಜಿಲ್ಲಾ ಉಸ್ತುವಾರಿ ಸಚಿವರು. ಇಂಥ ಘಟನೆ ಆದ್ರೆ ನಾಲ್ಕು ದಿನ ನಂತರ ಬರ್ತಾರೆ ಸರ್.
ಅದು ಅವ್ರಿಗೆ ಇರುವಂತ ಕಾಳಜಿ ಗೊತ್ತಾಕೈತಿ, ಏನು ಜನರ ಬಗ್ಗೆ ಏನು ಕಾಳಜಿ ಐತಂತ. ಯಾಕಂದ್ರೆ ಮೊದ್ಲು ಅವ್ರು ತಾವೆಲ್ಲ ಇದು ನೋಡ್ಕೋಬೇಕಲ್ಲ, ತಾವು ಯಾರನ್ನ ಮೇಲೆ ಆಕ್ಷನ್ ತಗೋಬೇಕು, ಯಾರನ್ನ ಮಾಡಬಾರ್ದು ಅಂತ ಅವರೆಲ್ಲ ವಿಚಾರ ಮಾಡ್ಕೊಂಡು ಅದಾದ್ಮೇಲೆ ಇಲ್ಲಿ ಬರೋರು ಅವರು.
ಸರ್, ನಿನ್ನೆ ಸ್ಥಳೀಯ ಶಾಸಕರು ಹೇಳಿದಾರ, ಫೋಜಿ ಕೊಡಕ್ಕೆ ನಾ ಅಡ್ಡಾಡಲ್ಲ, ನಿಜವಾದ ಏನೈತಿ ಅದನ್ನ ನಾ ಮಾಡ್ತೀನಿ. ಕೆಲವರು ಫೋಜಿಗಾಗಿ ಬರ್ತಾರ, ನಾ ಅದಕ್ಕೆ ಬರ ಬೇರೆ ಕೆಲಸ ಇತ್ತು, ಹಿಂಗಾಗಿ ಹೋಗಿದ್ದೆ.
ಅವ್ರಿಗೆ ನಾವು ವಿನಂತಿ ಮಾಡ್ಕೊಂತೀನಿ, ಈಗ ಫೋರ್ಸ್ ಕೊಡೋದು ಬೇಡ, ಆದ್ರೆ ಇಲ್ಲೇನು ಆ ತ- ತಾಯಿಗೆ ತೊಂದರೆ ಐತಿ, ಇಮಿಡಿಯೇಟ್ಲಿ ಅದನ್ನ ಮನೆ ವ್ಯವಸ್ಥೆ ಮಾಡಿಕೊಡ್ಲಿ. ಸರ್ಕಾರದಿಂದ ಅವ್ರಿಗೆ ದುಡ್ಡು ಕೊಡಿಸ್ತೇವೆ, ಒಂದು ಐವತ್ತು ಲಕ್ಷ ರೂಪಾಯಿ ಸರ್ಕಾರದಿಂದ ಪರಿಹಾರ ಕೊಡುವಂತ ಕೆಲಸ ಮಾಡಲಿ.